ನೋಡಪ್ಪ, ಇವಳು ಎಷ್ಟ್ ಸಣ್ಣ ಇದ್ದಾಳೆ, ಹೇ ನೋಡೋ ಅವಳು ಎಷ್ಟ್ ದಪ್ಪ ಇದ್ದಾಳೆ, ಅವಳ ಬಾಡಿ ಕಾಡಂದಿ ತರ ಇದೆ, ಕಾಡೆಮ್ಮೆ. ಮಾನಸಾಳ ದೇಹವನ್ನ ಆಕೆಯ ಮುಖವನ್ನ ಹಂದಿಗೆ ಹೋಲಿಸೋದು ಸರಿ ಇಲ್ಲ. ಕ್ಯಾರೆಕ್ಟರ್ಲೆಸ್ ಸರ್ಟಿಫಿಕೇಟ್ ಗಳನ್ನ ಕೊಟ್ಟು ಕಮೆಂಟ್ ಮಾಡ್ತಿರೋದು ಎಷ್ಟು ಸರಿ? ಒಬ್ಬ ಹೆಣ್ಣಿನ ದೇಹದ ಆಕಾರದ ಬಗ್ಗೆ ಕೀಳಾಗಿ ಮಾತನಾಡುವ ಮುನ್ನ first educate yourself about women issues. ನೋಡಪ್ಪ, ಇವಳು ಎಷ್ಟ್ ಸಣ್ಣ ಇದ್ದಾಳೆ, ಹೇ ನೋಡೋ ಅವಳು ಎಷ್ಟ್ ದಪ್ಪ ಇದ್ದಾಳೆ, ಅವಳ ಬಾಡಿ ಕಾಡಂದಿ ತರ ಇದೆ, ಕಾಡೆಮ್ಮೆ. ಹೀಗೆ ಅತ್ಯಂತ ಹೀನಾಯವಾಗಿ ಕಮೆಂಟ್ ಪಾಸ್ ಮಾಡುವಂತವ್ರು ನಮ್ಮ ಸುತ್ತಮುತ್ತಲೇ ಇರುವಂತಹ ಕೆಲ ಮನಸ್ಥಿತಿಗಳು. ಇವರಿಗೆ ಬಿಗ್ ಬಾಸ್ ಮನೆಯಿಂದ ಹೊರಬಂದಂತಹ ಮಾನಸ ದಪ್ಪ ಇದ್ರೆ ಏನ್ ಪ್ರಾಬ್ಲಮೋ ಗೊತ್ತಿಲ್ಲ, ನಿವೇದಿತಾ ಗೌಡ ದಪ್ಪ ಆದ್ರೆ ಇವ್ರಿಗೇನ್ ಖುಷಿನೋ ಅಥವಾ ಸಮಸ್ಯೆನೋ ಗೊತ್ತಾಗ್ತಿಲ್ಲ. ಹಾಗೇನೆ ದೊಡ್ಡ ಮನೆ ಕುಡಿ ಅಂತ ಈಗೀಗ ಟ್ರೋಲ್ಗೆ ಬಲಿಯಾಗ್ತಿರೋ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಮಗಳು ನೋಡೋಕೆ ಕಪ್ಪಗಿದ್ರೆ ದಪ್ಪ ಇದ್ರೆ ಇವ್ರು ಯಾಕೆ ಯೋಚನೆ ಮಾಡ್ತಾರೆ ಅನ್ನೋದು ಸಹ ಗೊತ್ತಾಗ್ತಿಲ್ಲ. ಇದೆಲ್ಲ ಮಾತಾಡುವ ಅವಶ್ಯಕತೆ ಇತ್ತ ಅಂತ ಕೇಳೋರ್ಗೆ ಹೌದು, ಮಾತನಾಡ್ಲೇಬೇಕು. ಇದು ಈಗಿನ ಸಂದರ್ಭದಲ್ಲಿ ತುಂಬಾ ಮುಖ್ಯ ಅಂತ ಅನಿಸ್ತಾ ಇದೆ. ಏನಪ್ಪಾ ಯಾರ ಬಗ್ಗೆ ಮಾತಾಡ್ತಿದ್ದಾರೆ ಅಂತ ನಿಮ್ಗೆ ಕನ್ಫ್ಯೂಸ್ ಆಗ್ತಾ ಇದ್ಯಾ? ಬನ್ನಿ ಇದೆಲ್ಲದರ ಬಗ್ಗೆ ಒಂದಷ್ಟು ಮಾತಾಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಮ್ಮ ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡೋದನ್ನ ಮರಿಬೇಡಿ. Body shaming, body shaming, body shaming. ಇಲ್ಲಿ Body Shaming ಅನ್ನೋ ಒಂದು ಕೆಟ್ಟ ಮಾನಸಿಕ ಕಿರುಕುಳವನ್ನ ಕೋಟ್ಯಾಂತರ ಜನ ಗಂಡಸರು ಹೆಂಗಸರು ಅನುಭವಿಸ್ತಲೇ ಇರ್ತಾರೆ. ಆದ್ರೆ ನಾವೀಗ ಪರ್ಟಿಕ್ಯುಲರ್ ಹೆಣ್ಣು ಮಕ್ಕಳ Body Shaming ಹಾಗೇನೆ ಸೋಷಿಯಲ್ ಮೀಡಿಯಾ ಕಮೆಂಟ್ಸ್ ಮುಖಾಂತರವೇ ಅವರಿಗೆ ಸೆಕ್ಷುಯಲ್ ಹರಾಜ್ ಮಾಡುವಂತಹ, ಮಾನಸಿಕ ಹಲ್ಲೆ ಮಾಡುವಂತಹ ಅತ್ಯಂತ ಹೀನ ಮನಸ್ಥಿತಿಯುಳ್ಳ ಅಸಹ್ಯ ಮನಸ್ಥಿತಿಗಳ ಬಗ್ಗೆ ನಾವೆಲ್ಲ ಈಗ ಪ್ರಶ್ನೆ ಮಾಡ್ಬೇಕಿದೆ. ಇನ್ನು ಕನ್ನಡದ ಬಿಗ್ ಬಾಸ್ ನಲ್ಲಿ ಲಾಯರ್ ಜಗದೀಶ್ ಮತ್ತೆ ಆ ಮನೆಯಲ್ಲಿದ್ದ ಮಾನಸ, ಚೈತ್ರ, ಹಂಸ ಮತ್ತಷ್ಟು ಮಂದಿಯ ನಡುವೆ ಆದ ಕೆಲವೊಂದಿಷ್ಟು ಜಗಳದಲ್ಲಿ ಜಗದೀಶ್ ಅವರ ವಿರುದ್ಧ ಅವರು ನಡೆದುಕೊಂಡ ರೀತಿ ಅಷ್ಟು ಸರಿ ಇರ್ಲಿಲ್ಲ. ಹೌದು, ಒಪ್ಕೊಳ್ಳೋಣ. ಆಕೆ ಮಾತನಾಡಿದ್ದು ತಪ್ಪು ಅಂತ ಆದ್ರೆ ಆಕೆಯ ತಪ್ಪಿನ ಬಗ್ಗೆ ಪ್ರಶ್ನೆ ಮಾಡೋದು ಓಕೆ, ಆದ್ರೆ ಆಕೆಯ ದೇಹದ ಆಕಾರದ ವಿಚಾರಕ್ಕೆ ಯಾಕೆ ಬರ್ತೀರಿ ಅಂತ. ಮಾನಸಾಳ ದೇಹವನ್ನ ಆಕೆಯ ಮುಖವನ್ನ ಹಂದಿಗೆ ಹೋಲಿಸೋದು ಸರಿ ಇತ್ತಾ? ಇನ್ನು ಚಂದನ್ ಶೆಟ್ಟಿ, ನಿವೇದಿತಾ ಗೌಡ ಡಿವೋರ್ಸ್ ಮಾಡಿಕೊಂಡ್ರು. ಪರಸ್ಪರ ಅವರೇ ಒಬ್ಬರಿಗೊಬ್ರು ಗೌರವಿಸಿ ಡಿವೋರ್ಸ್ ಪಡೆದುಕೊಂಡು ಅವರ ಮುಂದಿನ ಜೀವನವನ್ನ ನೋಡ್ತಿದ್ದಾರೆ. ಆದ್ರೆ ಕೆಲವರು ನಿವೇದಿತಾ ಬಾಡಿ ವೇರಿಯೇಷನ್ ಗಳನ್ನ ಇಟ್ಟುಕೊಂಡು ಆಕೆಗೆ ಕ್ಯಾರೆಕ್ಟರ್ ಲೆಸ್ ಸರ್ಟಿಫಿಕೇಟ್ ಗಳನ್ನ ಕೊಟ್ಟು ಕಮೆಂಟ್ ಮಾಡ್ತಿರೋದು ಎಷ್ಟು ಸರಿ? ಇನ್ನು ಈಗ ನಮ್ಮ ಕನ್ನಡ ಚಿತ್ರರಂಗದ ದೊಡ್ಡ ಮನೆ ಹೆಣ್ಮಗಳು ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಮಗಳಾದ ನಿವೇದಿತಾ ರಾಜ್ಕುಮಾರ್ ವಿಡಿಯೋಗೆ ಆಕೆಯ ದೇಹದ ರಚನೆಯ ಬಗ್ಗೆ ಕೆಟ್ಟ ಕೆಟ್ಟ ಕಮೆಂಟ್ಗಳ ಸುರಿಮಳೆಯನ್ನ ಸುರಿಸ್ತಿದ್ದಾರೆ. ಹೀಗೆ ಹೇಳ್ತಾ ಹೋದ್ರೆ ಕೋಟಿಗಟ್ಟಲೆ ಹೆಣ್ಣು ಮಕ್ಕಳ ಲಿಸ್ಟ್ ಆಗ್ತಾ ಹೋಗುತ್ತೆ. ಅಲ್ಲ, ಈ ರೀತಿ ಕಮೆಂಟ್ ಮಾಡುವವರು ಅಕಸ್ಮಾತ್ ಈ ವಿಡಿಯೋವನ್ನ ನೋಡ್ತಾ ಇದ್ರೆ ಮೊದಲು ನಿಮ್ಮ ನಿಮ್ಮ ದೇಹದ ಸ್ಥಿತಿಯನ್ನ ಒಮ್ಮೆ ದಯವಿಟ್ಟು ನೋಡ್ಕೊಳ್ಳಿ. ಹಾಗೇನೆ ನಿಮ್ಮ ಮನೆಯಲ್ಲಿರುವಂತಹ ನಿಮ್ಮ ಅಮ್ಮ, ಅಕ್ಕ, ತಂಗಿ, ಹೆಂಡತಿ, ಮಕ್ಕಳ ದೇಹದ ಸ್ಥಿತಿಯನ್ನ, ಅವರ ಬಣ್ಣವನ್ನು ಒಮ್ಮೆ ಯೋಚನೆ ಮಾಡಿ. ಎಲ್ಲರೂ ಫಿಟ್ ಅಂಡ್ ಫೈನ್ ಆಗೇ ಇದರ ಯೋಚನೆ ಮಾಡಿ. ನಿಮ್ಮನ್ನ ನೀವು ಮೊದಲು ಪ್ರಶ್ನೆ ಮಾಡ್ಕೊಳ್ಳಿ. ಹೆಣ್ಣು ಅಥವಾ ಗಂಡಿನ ದೇಹ ಫಿಟ್ ಇಲ್ಲದೆ ತೀರಾ ದಪ್ಪನೋ ಸಣ್ಣನೋ ಇದೆ ಅಂದ್ರೆ ಅವರಿಗೆ ಅವರದೇ ಆದಂತಹ ಕೆಲವು ಆರೋಗ್ಯ ಸ್ಥಿತಿಗಳು ಕಾರಣವಾಗುತ್ತೆ. ಇಬ್ಬರ ಬಗ್ಗೆನೂ ಯೋಚನೆ ಮಾಡ್ಬೇಕು ಅಂತ ಬಂದಾಗ ಕೆಲವರಿಗೆ ಜೆನೆಟಿಕ್ಸ್ ಪ್ರಾಬ್ಲಮ್ ಅಂದ್ರೆ ಮತ್ತಲವರಿಗೆ ಒತ್ತಡದ ಜೀವನ, ಅವರ ಲೈಫ್ ಸ್ಟೈಲ್, ಫುಡ್ ರೋಟೀನ್, ನಿದ್ದೆ, ಟೈಮ್ ಮ್ಯಾನೇಜ್ಮೆಂಟ್ ಇವೆಲ್ಲವೂ ಒಂದು ರೀತಿ ಕಾರಣ ಆಗತ್ತೆ. ಇವೆಲ್ಲವನ್ನು ಒಂದು ಕಡೆ ಇಟ್ಟು ಕೇವಲ ಹೆಣ್ಣಿನ ದೇಹದ ಬಗ್ಗೆ ಮಾತನಾಡ್ಬೇಕು ಅಂದ್ರೆ ಆಕೆಯ ಬಾಡಿ ಹಾರ್ಮೋನಲ್ ಚೇಂಜಸ್ ಆಕೆಯ ದೇಹದ ಏರುಪೇರಿನ ಮೇಲೆ ಹೆಚ್ಚು ಪರಿಣಾಮವನ್ನ ಬೀರತ್ತೆ. ಸಾಮಾನ್ಯವಾಗಿ ಹದಿನೈದರಿಂದ ನಲವತ್ತೈದು ವರ್ಷದ ಹೆಣ್ಣು ಮಕ್ಕಳಿಗೆ ಪಿ ಸಿ ಒ ಎಸ್ ಅಂದ್ರೆ ಪಾಲಿಸಿಸ್ಟಿಕ್ ಓವರಿ ಸಿಂಡ್ರೋಮ್ ಮತ್ತೆ P C O D means polycystic ovarian disease ಈ ಸಮಸ್ಯೆಗಳು ಹೆಚ್ಚಾಗಿ ಕಾಣಿಸಿಕೊಳ್ಳೋದ್ರಿಂದ ಅವರ ಪೀರಿಯಡ್ಸ್ ಇರ್ರೆಗ್ಯುಲರ್ ಆಗ್ತಾ ಬರುತ್ತೆ. ಅವರ ದೇಹದ ತೂಕ ಹೆಚ್ಚಾಗ್ತಾ ಬರುತ್ತೆ. ಅವರ ಮುಖದಲ್ಲಿ ಎಕ್ಸೆಸ್ ಆಫ್ ಹೇರ್ ಕಾಣಿಸ್ಕೊಳ್ಳುತ್ತೆ, ಮೊಡವೆಗಳು, ಬ್ಲ್ಯಾಕ್ ಪಿಗ್ಮೆಂಟೇಶನ್ ಕಾಣಿಸ್ಕೊಳ್ಳುತ್ತೆ. ಸಮಟೈಮ್ಸ್ ಈ ಟೈಮಲ್ಲಿ ಅವರು ಏನ್ ವರ್ಕೌಟ್ ಮಾಡಿದ್ರು ವರ್ಕ್ ಆಗದೆ ಇರುವಂತಹ ಸ್ಥಿತಿಗೆ ಅವರು ತಲುಪಿರ್ತಾರೆ. ಇನ್ನು ಕೆಲವರು ಈ ಸಮಸ್ಯೆಯ ಟ್ರೀಟ್ಮೆಂಟ್ ಸಂದರ್ಭದಲ್ಲಿ ತೆಗೆದುಕೊಳ್ಳುವಂತಹ ಮೆಡಿಸಿನ್ಸ್ ಗಳಿಂದ ಕೆಲವರು ದಪ್ಪ ಆಗ್ತಾ ಇರ್ತಾರೆ. ಮತ್ತಷ್ಟು ಹೇಳೋದಾದ್ರೆ ಸಾಮಾನ್ಯವಾಗಿ ಹೆಣ್ಣು ಮಕ್ಕಳು ನಲವತ್ತು ವಯಸ್ಸಿನ ನಂತರ ತನ್ನ ಮೆನೋಪಾಸ್ ಸ್ಥಿತಿಗೆ ಹೋಗೋದ್ರಿಂದ ಅವರ ಆ ಮುಟ್ಟು ನಿಲ್ಲುವಿಕೆಯ ಸಂದರ್ಭದಲ್ಲಿ ದೇಹದಲ್ಲಿ ಈಸ್ಟ್ರೋಜನ್ ಎನ್ನುವಂತಹ ಹಾರ್ಮೋನ್ ಉತ್ಪತ್ತಿಯಾಗೋದು ಕಡಿಮೆ ಆಗ್ತಾ ಬರುತ್ತೆ. ಹಾಗೇನೆ ಅವರ ದೇಹದ ವ್ಯಾಯಾಮದ ಶಕ್ತಿ ಸಹ ಕಡಿಮೆ ಆಗ್ತಾ ಬರುತ್ತೆ. ಇದರಿಂದ ದೇಹದಲ್ಲಿರೋ ಕ್ಯಾಲೋರೀಸ್ ಬೇಗ ಬರ್ನ್ ಆಗಲಿಕ್ಕೆ ಸ್ಟಾರ್ಟ್ ಆಗಿ ಕೆಲವರಿಗೆ ಫ್ಯಾಟ್ ಕಂಟೆಂಟ್ ಶುರುವಾಗ್ತಾ ಬರುತ್ತೆ. ದೇಹದಲ್ಲಿ ಸೊಂಟದ ಸುತ್ತ ಬೊಜ್ಜು ಬೆಳೆಯೋಕೆ ಶುರು ಆಗುತ್ತೆ. ಕೆಲವರಿಗೆ ಮೆನೋಪಾಸ್ ಟೈಮ್ನಲ್ಲಿ ಸರಿಯಾಗಿ ನಿದ್ರೆ ಮಾಡ್ಲಿಕ್ಕೆ ಆಗೋದಿಲ್ಲ. ಆಗ ದೇಹದಲ್ಲಿ ಕಾರ್ಟಿಸೋಲ್ ಅನ್ನುವಂತಹ ಅಂಶ ಹೆಚ್ಚಾಗೋದ್ರಿಂದ ಶುಗರ್ ಲೆವೆಲ್ ಕಡಿಮೆ ಆಗಿ ಆ ಸಮಯದಲ್ಲಿ ಕೊಬ್ಬಿನ ಅಂಶ ಇರುವಂತಹ ಆಹಾರವನ್ನ ತಿನ್ಬೇಕು ಅಂತ ಆಕೆಯ ದೇಹ ಬಯಸ್ತಾ ಇರತ್ತೆ. ಅಂತಹ ಆಹಾರವನ್ನ ಸೇವಿಸೋದ್ರಿಂದ ದಪ್ಪ ಆಗ್ತಾ ಬರ್ತಾರೆ. ಮತ್ತೆ ಮೆನೋಪಾಸ್ ನಂತರ ಈಸ್ಟ್ರೋಜನ್ ಮತ್ತು ಕ್ಯಾಲ್ಸಿಯಂ ಕಂಟೆಂಟ್ ಕಡಿಮೆ ಆಗೋದ್ರಿಂದ ಅವರಿಗೆ ಮಂಡಿ ನೋವು ಸ್ಟಾರ್ಟ್ ಆಗಿ ಸರಿಯಾಗಿ ನಡೆಯಲಿಕ್ಕೆ ಆಗದೆ ಕೆಲವು ಹೆಂಗಸರು ದಪ್ಪ ಆಗ್ತಾ ಇರ್ತಾರೆ. ಕೆಲವರು ಮಕ್ಕಳನ್ನು ಹಡೆದ ನಂತರ ದಪ್ಪ ಆಗ್ತಾ ಬರ್ತಾರೆ. ಹೀಗೆ ಹೆಣ್ಣು ಮಕ್ಕಳು ನಾನಾ ರೀತಿಯಲ್ಲಿ ಆಕೆಯ ದೇಹದಲ್ಲಿ ಸವಾಲುಗಳನ್ನ ಫೇಸ್ ಮಾಡ್ತಿರುವಾಗ ಅವರ ದೇಹದ ಬಗ್ಗೆ ಕೆಟ್ಟದಾಗಿ ಮಾತನಾಡೋದಕ್ಕೆ ನಿಮ್ಗೆಲ್ಲ ಯಾವ ನೈತಿಕತೆ ಇದೆ ಅಂತ. ಈ ರೀತಿ ಒಂದು ಹೆಣ್ಣಿಗೆ ಆಕೆಯ ದೇಹದ ಆರೋಗ್ಯಕ್ಕೆ ಎದುರಾಗುವ ಸಮಸ್ಯೆಗಳಿಗೂ ಒಬ್ಬ ಗಂಡಿಗೆ ಆತನ ದೇಹಕ್ಕೆ ಎದುರಾಗುವ ಸವಾಲುಗಳಿಗೂ ತುಂಬಾ ಡಿಫ್ರೆನ್ಸ್ಗಳು ಇರೋದ್ರಿಂದ ಇದನ್ನು ನೀವು ತಿಳ್ಕೊಳ್ಳೋದು ಮುಖ್ಯ ಅನ್ಸುತ್ತೆ. ಒಬ್ಬ ಹೆಣ್ಣಿನ ದೇಹದ ಆಕಾರದ ಬಗ್ಗೆ ಕೀಳಾಗಿ ಮಾತನಾಡುವ ಮುನ್ನ first educate yourself about women issues.
ನಮ್ಮ ನಿಮ್ಮೆಲ್ಲರ ಹಾಗೆ ಕುಟುಂಬ, ಒಂದಿಷ್ಟು ಸ್ನೇಹಿತರು, ತಮ್ಮದೇ ಆದಂತಹ ಪುಟ್ಟ ಪ್ರಪಂಚ ಹೊಂದಿದ ವ್ಯಕ್ತಿಗೆ ಸಂಬಂಧವೇ ಇಲ್ಲದ ಆಕೆಯ ರೂಪದ ಕುರಿತ ಹೋಲಿಕೆ ನಡೆಸಲು ಸಾವಿರಾರು ಜನರು ಮುಗಿಬಿದ್ದಿರ್ತಾರೆ. ಇನ್ನು ಮಾನಸಳನ್ನೇ ಉದಾಹರಣೆಯಾಗಿ ತೆಗೆದುಕೊಂಡ್ರೆ ಆಕೆ ಮತ್ತು ಆಕೆಯ ಪತಿ ಈ ರೀತಿಯ ಕಮೆಂಟ್ಸ್ ಗಳಿಗೆ ಕುಗ್ಗದೆ ಅದನ್ನ ಜೊತೆಯಾಗಿ ನಿಂತು ಎದುರಿಸಿದ್ದು ಧೈರ್ಯದ ನಡೆ ಅಂತ ಹೇಳ್ಬೋದು. ಆದ್ರೆ ಈ ಮನಸ್ಥಿತಿ ಎಲ್ಲರಿಗೂ ಇರೋದಿಲ್ಲ, ಇರೋದಕ್ಕೆ ಸಾಧ್ಯ ಕೂಡ ಇಲ್ಲ. ನಿಮ್ಮ ಈ ರೀತಿಯ Body Shaming ನಿಂದ ಅವಮಾನಗೊಂಡು ಮಾನಸಿಕ ಹಿಂಸೆಯಿಂದ ಅದೆಷ್ಟೋ ಜನ ಪ್ರಾಣ ಕಳೆದುಕೊಂಡಿರುವ ಉದಾಹರಣೆಗಳು ಬಹಳಷ್ಟಿವೆ. ಈ ರೀತಿ ಬೇರೊಬ್ಬ ಹೆಣ್ಣು ಮಕ್ಕಳ ಬಗ್ಗೆ ಕೆಟ್ಟ ದೃಷ್ಟಿಯಲ್ಲಿ ನೋಡ್ತಿರೋರ್ಗೆ ನಿಮ್ಮ ನಿಮ್ಮ ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳ ಸೇಫ್ಟಿ ಬಗ್ಗೆ ಮಾತನಾಡುವಂತಹ ಯಾವುದೇ ರೀತಿಯ ನೈತಿಕತೆ ನಿಮಗೆ ಇರೋದಿಲ್ಲ. ಹೌದು, ಅಫ್ಕೋರ್ಸ್ ಇರೋದಿಲ್ಲ. ಯಾಕಂದ್ರೆ ನೀವು ಬೇರೊಬ್ಬ ಹೆಣ್ಣು ಮಕ್ಕಳನ್ನ ನೋಡುವ ದೃಷ್ಟಿಕೋನದಲ್ಲಿ ನೀವು ಅವರ ಬಗ್ಗೆ ಯೋಚನೆ ಮಾಡುವಂತಹ ರೀತಿಯಲ್ಲೇ ಮತ್ತೊಂದು ಕಡೆ ನಿಮ್ಮಂತಹದೇ ಮನಸ್ಥಿತಿಯುಳ್ಳ ನಿಮ್ಮದೇ ರೀತಿ ಯೋಚನೆ ಮಾಡುವಂತಹ ಗುಂಪೊಂದು ನಿಮ್ಮ ನಿಮ್ಮ ಮನೆಯ ಹೆಣ್ಣು ಮಕ್ಕಳ ಬಗ್ಗೆ ಕೆಟ್ಟ ಕೆಟ್ಟ ರೀತಿಯಲ್ಲಿ ಕಮೆಂಟ್ ಪಾಸ್ ಮಾಡ್ತಿರ್ತಾರೆ ಅನ್ನೋದು ಕೂಡ ನಿಮ್ಮ ತಲೆಯಲ್ಲಿರ್ಬೇಕು. ಹೆಣ್ಣು ಮಕ್ಕಳು ತನ್ನ ಪೀರಿಯಡ್ಸ್ ಟೈಮ್ ನಲ್ಲಿ ಸ್ಯಾನಿಟರಿ ಪ್ಯಾಡ್ ಗಳನ್ನ ಅಂಗಡಿಯಲ್ಲಿ ಕೇಳಲು ಮುಜುಗರ ಮಾಡ್ಕೋತಾರೆ. ಇನ್ನು ಈ ರೀತಿ ಹೆಣ್ಣನ್ನ ಹೀಯಾಳಿಸುವಂತಹ ಮನಸ್ಥಿತಿಗಳಿಗೆ ಹೆದರಿ ಹೆಣ್ಣು ಪೀರಿಯಡ್ಸ್ ಆಗೋದೇ ದೊಡ್ಡ ಅಪರಾಧವೇನೋ ಎಂಬಂತೆ ಸ್ಯಾನಿಟರಿ ಪ್ಯಾಡ್ ಗಳನ್ನ ತರುವಾಗ ಅದನ್ನ ಯಾರು ನೋಡ್ಬಾರ್ದು, ನೋಡಿದ್ರೆ ನನ್ನ ಏನ್ ಅನ್ಕೋತಾರೋ ಅನ್ನುವ ಮನಸ್ಥಿತಿಯಿಂದ ಅದನ್ನ ಕಾಣದಂತೆ ಬ್ಲ್ಯಾಕ್ ಕವರ್ ಅಥವಾ ಪೇಪರ್ ನಲ್ಲಿ ಫುಲ್ ಕವರ್ ಮಾಡಿ ಬಚ್ಚಿಟ್ಕೊಂಡು ತರುವಂತಹ ಪರಿಸ್ಥಿತಿ ಈಗ ಹೆಣ್ಣು ಮಕ್ಕಳಿಗೆ ಬಂದಿದೆ. ಒಬ್ಬ ಮಹಿಳೆಯ ಇಡೀ ಅಸ್ತಿತ್ವವನ್ನ ಸಾರ್ವಜನಿಕವಾಗಿ ಪ್ರದರ್ಶನಕ್ಕಿಡೋದು ಮತ್ತು ಹಾಸ್ಯಾಸ್ಪದವನ್ನಾಗಿಸೋದು ಅಷ್ಟು ಸಾಮಾನ್ಯ ಆಗಿದ್ರೆ ನಮ್ಮಲ್ಲಿ ಮಾನವೀಯತೆ ಮತ್ತು ನೈತಿಕತೆ ಕೆಟ್ಟು ನಾರುತ್ತಿದೆ ಎನ್ನುವುದರಲ್ಲಿ ಯಾವುದೇ ತಪ್ಪಿಲ್ಲ. ಟ್ರೋಲ್ ಮಾಡುವ ಪ್ರತಿಯೊಬ್ಬರು ಕೆಟ್ಟೋರಲ್ಲ, ಕಮೆಂಟ್ ಮಾಡುವ ಎಲ್ಲರೂ ಕೆಟ್ಟೋರು ಅಂತ ನಾನಿಲ್ಲಿ ಹೇಳ್ತಾ ಇಲ್ಲ. ಕೆಲ ಮನಸ್ಥಿತಿಗಳು ಟ್ರೋಲ್ ಮಾಡೋದು ಮಾಡ್ತೀವಿ, ಕಮೆಂಟ್ ಮಾಡೋದು ಮಾಡ್ತೀವಿ, ಎದುರ್ಸೋದು ಬಿಡೋದು ನಿಮ್ಮಿಷ್ಟ ಅಂತ ಕೆಲವರು ಕ್ರೂರ ಮೃಗಗಳ ರೀತಿ ಯೋಚನೆ ಮಾಡ್ತಿರೋರು ಇರ್ತಾರೆ. ಹಾಗಾಗಿ ಪರ್ಟಿಕ್ಯುಲರ್ ಅಂತವರಿಗೆ ಮತ್ತೆ ಎಲ್ಲಾ ಗಂಡು ಮನಸ್ಥಿತಿಗಳು ಈ ಎಲ್ಲಾ ರೀತಿಯ ಹೆಣ್ಣಿನ ಸಮಸ್ಯೆಗಳನ್ನ ತಿಳ್ಕೊಬೇಕಾಗಿರೋದು ನೀವು ನಿಮ್ಮ ತಾಯಿಗೆ ಅಥವಾ ನಿಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ಕೊಡುವಂತಹ ಗೌರವ ಅಂತ ಅನ್ಸುತ್ತೆ. ಕೊನೆಯದಾಗಿ ನಿಮ್ಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಬರುವಂತಹದ್ದು ಅಸಮಾಧಾನ ಉಂಟು ಮಾಡಿದ್ರೆ ಅಸಮಾಧಾನ ಉಂಟು ಮಾಡಿದ ವಿಷಯವನ್ನ ಅವರಿಗೆ ಅರಿವು ಮೂಡಿಸುವಂತೆ ಕಮೆಂಟ್ ಮಾಡಿ ತಿಳಿಸಿ. ಅದನ್ನ ಬಿಟ್ಟು ಇನ್ನೊಬ್ಬರ Body Shaming ಮಾಡಿ ನಿಮಗೆ ಬರುವಂತಹದ್ದು ಏನೂ ಇಲ್ಲ. ಪುಟ್ಟ ಪುಟ್ಟ ಮಕ್ಕಳ ಕೈಲೂ ಈಗ ಫೋನ್ಗಳು ಬಳಕೆ ಆಗೋದ್ರಿಂದ ನಾವು ಒಂದು ಹೆಣ್ಣನ್ನ ಕೆಟ್ಟ ದೃಷ್ಟಿಕೋನದಲ್ಲಿ ನೋಡಿ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಮಾಡಿದ್ರೆ ನಮ್ಮ ನೆಕ್ಸ್ಟ್ ಜನರೇಷನ್ಗೆ ನಾವುಗಳು ಏನ್ ಮೆಸೇಜ್ ಕೊಡ್ತಿದೀವಿ ಅಂತ ಸ್ವಲ್ಪ ಯೋಚನೆ ಮಾಡಿದ್ದೀರಾ? ಸಾಮಾಜಿಕ ಜಾಲತಾಣಗಳ ಬಳಕೆ ಸಮಾಜದ ಒಳ್ಳೆಯ ರೀತಿಯ ಬದಲಾವಣೆಗೆ ಉಪಯೋಗಿಸಿ. ಪ್ರತಿಯೊಬ್ಬರು ಪ್ರತಿಯೊಬ್ಬರಿಗೂ ಗೌರವ ಕೊಟ್ಟು ಗೌರವವನ್ನ ತಗೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದ.